ವೀಕ್ಷಕರೇ, welcome back to another video. Almost all Bigg Boss ಅಂತೂ ಮುಗಿದಾಯಿತು. ಇದರ ಬಗ್ಗೆ ಏನೊಂದು ಸುದ್ದಿ ಬರುತ್ತೆ ಅಂತ ಆ ಸುದ್ದಿ ಪೂರ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇನ್ನು ಈ ವಿನ್ನರ್ ಹನುಮಂತ ಅವರು, ಇನ್ನು ತ್ರಿವಿಕ್ರಮ್ ಅವರು ಸೆಕೆಂಡ್ ರನ್ನರ್ ಅಪ್. ಆದರೂ ಈ ಒಂದು ವಿಡಿಯೋ ಫುಟೇಜ್ನ ತೆಗೆದುಕೊಂಡು ಆಲ್ಮೋಸ್ಟ್ ಎಲ್ಲರೂ ಎಲ್ಲರೂ ಹೋಗಿ ಇದೇ ಟ್ರೋಲ್ ಮಾಡ್ತಿದ್ದಾರೆ. ಈ ವಿಡಿಯೋ ಏನಂತ ನಿಮಗೆ ಈ ವಿಚಾರ ಬೇರೆ ಯಾವುದೂ ಅಲ್ಲ, ಇದು ಒಂದು ಕೂಡ ನೀವು ತೆಗೆದುಕೊಳ್ಳಬಹುದು. ಇವಾಗ ಎ ಐ ತಂತ್ರಜ್ಞಾನ ಇದೆಯಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್, ಇದರ ಮೂಲಕ ಒಂದು ವಿಡಿಯೋ ಕೂಡ ಮಾಡಿದ್ದಾರೆ. ನಿಜವಾಗ್ಲೂ ಇದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಸದ್ದು ಕೂಡ ಮಾಡ್ತಾ ಇದೆ. ಇದೇ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಿಗೆ ಇಲ್ಲಿ ತ್ರಿವಿಕ್ರಮ್ ಅವರು ಕೈ ಹಿಡಿದು ಅಂದರೆ ಅವರಿಬ್ಬರು ಗಲಾಟೆ ಮಾಡಿಕೊಂಡಿರೋದು ಏನಕ್ಕೆ ಅಂತ ಹನುಮಂತ ಅವರನ್ನು ಇಲ್ಲಿ ವಿನ್ನರ್ ಮಾಡಿದ್ದಾರೆ ಅನ್ನೋಕ್ಕೋಸ್ಕರ ಅವರಿಬ್ಬರು ಹೊಡೆದಾಡುತ್ತಾ ಇದ್ದಾರೆ ಅನ್ನೋ ರೀತಿ ಈ ತಂತ್ರಜ್ಞಾನದ ಮೂಲಕ ವಿಡಿಯೋನ ಎಡಿಟ್ ಮಾಡಿದ್ದಾರೆ. ಇನ್ನೊಂದು ವಿಡಿಯೋ ಅಂತ ಅಲ್ಲ, ಆಲ್ಮೋಸ್ಟ್ ಆಲ್ ಭಾಳ ಈ ಥರ ಹಲವಾರು ವಿಡಿಯೋಗಳು ಮಾಡಿದ್ದಾರೆ. ಎ ಐ ತಂತ್ರಜ್ಞಾನ ಏನಿದೆಯೋ ಇದು ನಿಜವಾಗ್ಲೂ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಬೇಡದೇ ಇರೋ ವಿಚಾರನೆಲ್ಲ ಇದರಲ್ಲಿ ಆಲ್ಮೋಸ್ಟ್ ಎಡಿಟ್ ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಈಗ ಬಿಗ್ ಬಾಸ್ ಮ್ಯಾಟರ್ನ ತೆಗೆದು ಬಿಟ್ಟು ಎ ಐ ತಂತ್ರಜ್ಞಾನದ ಮೂಲಕ ಇಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತೆ ತ್ರಿವಿಕ್ರಮ್ ಅವರು ಸ್ಟೇಜ್ ಮೇಲೆ ಜಗಳ ಆಡುತ್ತಿರೋ ರೀತಿಯಲ್ಲಿ ಎಡಿಟ್ ಮಾಡಿ ವಿಡಿಯೋನ ಎಡಿಟ್ ಮಾಡಿ ಬಿಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರು ಕಂಡ್ರೇನೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಹೆದರ್ಕೊಳ್ಳುತ್ತಾರೆ ಬಿಗ್ ಬಾಸ್ನಲ್ಲಿ. ಏನಕ್ಕೆ ಅಂದರೆ ನೋಡಬಹುದು ನೀವೆಲ್ಲರೂ ಅವ್ರ ಮಾತು ಯಾವ ರೀತಿ ಅಂತ ಇದ್ದರೆ ಅವರು ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟೇ ಬೇಸರ ಕೂಡ ಮಾಡ್ತಾರೆ ಅಂತ. ನಿಜವಾಗ್ಲೂ ಅವರ ವಾಯ್ಸ್ ಇಮಿಡಿಯೇಟ್ ಇಮಿಡಿಯೇಟ್ ಆಗಿ ಡೌನ್ ಆಗುತ್ತೆ. ಯಾರು ಕೂಡ ಅವರು ಎದುರು ಮಾತಾಡಿದ್ರೆ, ಅದು ಕಿಚ್ಚ ಸುದೀಪ್ ಅವರು ಮಾತಾಡಿದ್ರೆ ಅವರ ಎದುರು ನಮ್ಮ ವಾಯ್ಸ್ ಇಮಿಡಿಯೇಟ್ ಆಗಿ ಡೌನ್ ಆಗುತ್ತೆ. ಯಾವ ರೀತಿ ಇರ್ತಾ ಇದ್ರು ಅಂದರೆ ನೀವೆಲ್ಲರೂ ನೋಡಿರ್ಬೋದು. ಇನ್ನು ನಿಜವಾಗ್ಲೂ ಇದು ಯಾರು ಅಂದ್ಕೊಳ್ತಾರೆ, ಒಬ್ಬರೆಲ್ಲ ಗೊತ್ತಿರುತ್ತೆ. ಇದು ತೊಂಬತ್ತು ಪರ್ಸೆಂಟ್ ಜನರಿಗೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ ಗೊತ್ತಿರುತ್ತೆ. ಆದರೆ ಹತ್ತು ಪರ್ಸೆಂಟ್ ಜನರಿಗೆ ಇದು ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಇದು ಎ ಐ ಮ್ಯಾಟರ್ ಆಗಿದೆ ಅಂತ ನಿಮಗೆ ತಿಳಿಸಲು ಬಂದಿದ್ದೇವೆ. ಈ ವಿಡಿಯೋ ತುಂಬ ಫೇಕ್ ಆಗಿದ್ದು ಇದು ಎ ಐ ಜನರೇಟೆಡ್ ವಿಡಿಯೋ ಆಗಿದೆ. ಇದು ಬಹಳ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ ಎಂದು ನಾವು ಹೇಳಬಹುದು. ಬಿಗ್ ಬಾಸ್ ಸ್ಪರ್ಧಿಗಳು ವಾರದಲ್ಲಿ ಹೇಗಿರ್ತಾರೆ, ಇನ್ನು ಕಿಚ್ಚ ಸುದೀಪ್ ಅವರು ಬಂದಾಗ ಹಾಗೆ ಇರ್ತಾರೆ ಅಂತ ನಿಮಗೆ ಗೊತ್ತು. ಈ ವಿಡಿಯೋನ ನೋಡ್ತಾ ಇದ್ರೆ ನಿಜವಾಗ್ಲೂ ಎಲ್ಲರಿಗೂ ಕೂಡ ನಗು ಬರುತ್ತೆ. ಮಾತಾಡೋಕೆ ಹೆದರ್ಕೊಳ್ಳೋರು ಈ ರೀತಿ ಕೈಯೆಲ್ಲ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಭ್ರಮೆನೇ. ಸೊ ವೀಕ್ಷಕರೇ, ಈ ರೀತಿ ವಿಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್.